ನಮಸ್ಕಾರ, ನನ್ನ ಹೆಸರು ವನಜ. ನನ್ನೆಲ್ಲ ಸ್ನೇಹಿತರಿಗೂ ಸಿರಿಸಂಪದ ಚಾನಲ್ ಕಡೆಯಿಂದ ಸ್ವಾಗತ. ಇವತ್ತೊಂದು ಮನೆ ಮುದ್ ಮದ್ದದೊಂದಿಗೆ ನಿಮ್ಮ ಮುಂದೆ ಈ ವಿಡಿಯೋ ಬಂದಿದೆ. ಮೊದಲಿಗೆ ಪಿತ್ತದ ವಾಂತಿ, ತಲೆನೋವು ಇದ್ದಾಗ ಯಾವುದೇ ಥರದ ಮೆಡಿಸಿನ್ ತೊಗೊಂಡ್ರೂ ವಾಸಿ ಆಗಲ್ಲ ಸ್ನೇಹಿತರೆ. ಆವಾಗ ಈ ಥರ ಚೇಪೆಕಾಯಿ ಮರದ ಹತ್ರ ಹೋಗ್ಬಿಟ್ಟು ಮೀಡಿಯಮ್ ಎಲೆಗಳನ್ನು, ಜಾಸ್ತಿ ಬಲ್ತಿರೋ ತೊಗೊಂಡ್ರೆ ತುಂಬ ಒಗರಿರುತ್ತೆ, ತಿನ್ನೋಕ್ಕಾಗಲ್ಲ. ಎಳೆದಾದರೆ ಅಷ್ಟು ಚೆನ್ನಾಗಿ ಅಷ್ಟು ಅದರ ಕ್ವಾಂಟಿಟಿ ಇರೋದಿಲ್ಲ. ಆದರೆ ಮೀಡಿಯಮ್ ಇದು ತಗೊಂಡಾಗ ಅದ್ರದ್ದು ಕ್ವಾಂಟಿ ಅದರದ್ದು ಒಗರು ಅನ್ನೋದು ಹಾಗೇ ಇರುತ್ತೆ, ಜಾಸ್ತಿ ಒಗರು ಇರೋದಿಲ್ಲ. ಇದಕ್ಕೆ ಮೊದಲಿಗೆ ಒಂದು ಕುಟಾಣಿ ಮುಖಾಂತರ ಹುಣಸೆಹಣ್ಣು, ಜೀರಿಗೆ, ಉಪ್ಪನ್ನು ಚೆನ್ನಾಗಿ ಜಜ್ಜಿ ಉಂಡೆ ಮಾಡಿಕೊಂಡು, ಆ ಬಲ್ತಿರೋ ಸ್ವಲ್ಪ ಮೀಡಿಯಮ್ ಎಲೆ ಆದರೆ ಮೂರು, ಸ್ವಲ್ಪ ತುಂಬ ಎಳೆ ಎಲೆಗಳಾದರೆ ನಾಲ್ಕು ಎಲೆಗಳ ಮಧ್ಯೆ ಆ ಉಂಡೆಯನ್ನು ಇಟ್ಕೊಂಡು ಚೆನ್ನಾಗಿ ಅಗದು ತಿನ್ನೋದರಿಂದ ಆ ಹುಳಿ ಹುಳಿ ಎಲ್ಲ ಹೊಟ್ಟೆಗೆ ಸೇರೋದ್ರಿಂದ ಪಿತ್ತದ ವಾಂತಿ, ತಲೆನೋವು ಒಂದೇ ನಿಮಿಷದಲ್ಲಿ ವಾಸಿ ಆಗು ಆಗುತ್ತದೆ ಸ್ನೇಹಿತರೆ. ಇಷ್ಟೇ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಬೇಕು ಅಂತ ಇದ್ರೆಗನ ಕಮೆಂಟ್ ಮುಖಾಂತರ ತಿಳಿಸಿ. ಆ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಲು ಇಷ್ಟಪಡುತ್ತೇನೆ ಸ್ನೇಹಿತರೆ. ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟು ಹೀಗೆ ಇದ್ದರೆ ಇನ್ನೂ ಹೆಚ್ಚಿನ ಲಾಗ್ ಮಾಡಲು ತುಂಬ ಸಹಾಯ ಆಗುತ್ತದೆ ಸ್ನೇಹಿತರೆ. Thank you, thank you so much.